ನಮಸ್ತೆ ಫ್ರೆಂಡ್ಸ್, Avishkara ಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದ ಪರಾಟ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ರವೆ ಬಳಸಿ ಮಾಡ್ತಾ ಇರೋ ಪರಾಟ ಇದು. ತುಂಬ ಸಾಫ್ಟಾಗಿರುತ್ತೆ. ರೆಗ್ಯುಲರ್ ಪರೋಟಾಗಿಂತನೂ, ಅಂದರೆ ಗೋಧಿ ಹಿಟ್ಟು ಬಳಸಿ ಮಾಡಿರೋ ಮಾಡೋ ಪರೋಟಾಗಿಂತನೂ ಸ್ಮೂತಾಗಿರುತ್ತೆ. ಬೆಳಗ್ಗೆ ಮಾಡಿದ್ದನ್ನು ರಾತ್ರಿ ತಿಂದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ಪರೋಟಾಗೆ ಕಾಂಬಿನೇಷನ್ ಆಗಿ ನಾನಿಲ್ಲಿ ಹೀರೆಕಾಯಿ ಚಟ್ನಿ ಮಾಡಿದ್ದೀನಿ. ಹೀರೆಕಾಯಿ ಚಟ್ನಿ ರೆಸಿಪಿನ ನಮ್ಮ ಹಿಂದಿನ ವೀಡಿಯೋಗಳಲ್ಲಿ ಮಾಡಿ ತೋರಿಸಿದ್ದೆ. ಅದರ ಲಿಂಕನ್ನ ಡಿಸ್ಕ್ರಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಶೇರ್ ಮಾಡಿರುತ್ತೆ, ಚೆಕ್ ಮಾಡಿ. ಬನ್ನಿ ಈಗ ರವೆ ಪರೋಟ ಮಾಡೋ ವಿಧಾನನ ನೋಡ್ಕೊಂಡು ಬರೋಣ. ರವೆ ಪರೋಟಾಗೆ ಈ ಬಟ್ಲಲ್ಲಿ ಒಂದು ಬಟ್ಲು ಚಿರೋಟಿ ರವೆ ತೊಗೊಂಡಿದ್ದೀನಿ. ಉಪ್ಪಿಟ್ಟು ರವೆ ಅಂದರೆ ಮೀಡಿಯಮ್ ರವೆ ತೊಗೊಂಡ್ರೆ ಬಿಸಿನೀರಲ್ಲಿ ಕಲಿಸ್ಬೇಕು, ಅಷ್ಟೇ ಡಿಫ್ರೆನ್ಸು. ಉಪ್ಪು, ಸ್ವಲ್ಪ Ajwain ಹಾಕ್ತೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು Ajwain ಹಾಕಿದ್ದೀನಿ. ಮತ್ತು ಜೀರಿಗೆ ಒಂದು ಟೀ ಸ್ಪೂನಷ್ಟು. ಆಮೇಲೆ ಈ ಕಪ್ಪಲ್ಲಿ ರವೆ ತೊಗೊಂಡಿದ್ದೀನಲ್ಲ, ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ನೀರು. ನೀವು ಮೀಡಿಯಮ್ ರವೆ ತೊಗೊಂಡ್ರೆ ಬಿಸಿನೀರು ಹಾಕ್ಕೊಳ್ಬೇಕು. ಚಿರೋಟಿ ರವೆ ಆದ್ದರಿಂದ ತಣ್ಣೀರು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಮುಚ್ಚಿಟ್ಬಿಡಬೇಕು. ರವೆ ನೀರನ್ನೆಲ್ಲ ಹೀರ್ಕೊಳ್ಳುತ್ತೆ. ಸ್ವಲ್ಪ Chilli flakes ಹಾಕ್ತೀನಿ. Chilli flakes ಮನೆಯಲ್ಲೇ ಹೇಗೆ ಮಾಡ್ಕೊಳ್ಳೋದು ಅಂತಂದರೆ, ಒಣಮೆಣ್ಸಿನ್ಕಾಯಿನ ಸ್ವಲ್ಪ ಹುರಿದ್ಬಿಟ್ಟು ತಣ್ಣಗಾಗಕ್ಕೆ ಬಿಡಬೇಕು. ಆಮೇಲೆ ಕೈಯಲ್ಲಿ ಪಿ ಮುರಿದ್ರೂ ಸಾಕು, ಪುಡಿ ಪುಡಿ ಮಾಡ್ಬೋದು. ಈಸಿಯಾಗಿ Chilli flakes ರೆಡಿ ಆಗುತ್ತೆ. ಈಗ ಹತ್ತು ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ಹತ್ತು ನಿಮಿಷ ಮುಚ್ಚಿಟ್ಟಿದ್ದೆ, ಈಗ ಹತ್ತು ನಿಮಿಷ ಆಗಿದೆ. ಈಗ ಇದರಲ್ಲಿ ಯಾವ ಕಪ್ಪಲ್ಲಿ ರವೆ ಹಾಕಿದ್ನೋ ಅದೇ ಕಪ್ಪಲ್ಲಿ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಕ್ತಾಯಿದ್ದೀನಿ. ತೆಳ್ಳಗಿದೆ ಅಂತ ಅನಿಸಿದ್ರೆ ಗೋಧಿ ಹಿಟ್ಟು ಇನ್ನೂ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಇದು ಮೆಂತ್ಯ ಸೊಪ್ಪು, ಸಣ್ಣದಾಗಿ ಹೆಚ್ಕೊಂಡಿರೋ ಮೆಂತ್ಯ ಸೊಪ್ಪು. ಮೆಂತ್ಯ ಸೊಪ್ಪು ಇಲ್ಲ ಅಂದರೆ ಕಸೂರಿ ಮೇಥಿ ಕೂಡ ಬಳಸಬಹುದು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತೀನಿ. ಲಟ್ಟಿಸುವಾಗ ಸ್ವಲ್ಪ ಹಾಕ್ಕೊಂಡು ಲಟ್ಟಿಸ್ತೀನಿ, ಸ್ವಲ್ಪ ಉಳಿಸ್ಕೊಂಡು. ಈಗ ಇದನ್ನು ಕಲಸೋಣ. ಇಲ್ಲಿ ಇದರಲ್ಲಿ ಇರೋ ನೀರೇ ಸಾಕಾಗುತ್ತೆ, ಎಕ್ಸ್ಟ್ರಾ ನೀರೇನು ಹಾಕೋದು ಬೇಕಾಗಲ್ಲ. ಸ್ವಲ್ಪ ತೆಳ್ಳಗಾಯಿತು ಅನಿಸಿದ್ರೆ ಗೋಧಿ ಹಿಟ್ಟು ಆ್ಯಡ್ ಮಾಡ್ಕೊಳ್ಬೋದು. ಯೂಶ್ವಲಿ ಒಂದು ರವೆ, ಒಂದು ಕಪ್ ನೀರು, ಒಂದು ಕಪ್ ಗೋಧಿ ಹಿಟ್ಟು ಕರೆಕ್ಟಾಗಿ ಆಗುತ್ತೆ. ಇನ್ನೊಂಚೂರು ಗೋಧಿ ಹಿಟ್ಟು ಹಿಡಿಯುತ್ತೆ ಅಂತ ಅನ್ನಿಸ್ತಾ ಇದೆ, ಸ್ವಲ್ಪ ಹಾಕ್ಕೊಳ್ತೀನಿ. ಒಂದು ಮೂರು ಟೀ ಸ್ಪೂನಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡೆ. ಈಗ ಕರೆಕ್ಟಾಗುತ್ತೆ.
ರವೆ ಮಿಕ್ಸ್ ಮಾಡಿ ಈ ಪರೋಟ ಮಾಡ್ತಾ ಇರೋದಕ್ಕೂ ಬರೀ ಗೋಧಿ ಹಿಟ್ಟಲ್ಲೇ ಮಾಡೋದಕ್ಕೂ ಏನು ಡಿಫ್ರೆನ್ಸು ಅಂತ ನಿಮ್ಗೆ ಅನಿಸ್ಬೋದು. ಇದೇನೆಂದರೆ ರವೆನಲ್ಲಿ ರವೆ ಸೇರಿಸಿ ಮಾಡೋದ್ರಿಂದ ತುಂಬ ಗರಿ ಗರಿಯಾಗಿರುತ್ತೆ. ಬಹಳ ಹೊತ್ತು ಇಟ್ಟರೂ ಮೆತ್ತಗಾಗಲ್ಲ. ಕೆಲವು ಸಲ ಬರೀ ಗೋಧಿಯಿಂದ ಮಾಡಿರೋ ಚಪಾತಿ ಆಗಿರ್ಬೋದು, ಪರೋಟ ಆಗಿರ್ಬೋದು, ನಾರು ನಾರು ಥರ ಆಗಿಬಿಡುತ್ತೆ. ರವೆ ಬಳಸಿ ಮಾಡಿರೋದ್ರಿಂದ ಆ ಥರ ಆಗಲ್ಲ. ಬೆಳಗ್ಗೆ ಮಾಡಿ ರಾತ್ರಿ ತಿಂದ್ರೂ ಅದೇ ರೀತಿ ಬಾಯಲ್ಲಿಟ್ಟರೆ ಕರಗೋ ಅಷ್ಟು ಮೃದುವಾಗಿ ಗರಿ ಗರಿಯಾಗಿ ಚೆನ್ನಾಗಿರುತ್ತೆ. ಈಗ ಹಿಟ್ಟಿನ ಹದ ಕರೆಕ್ಟಾಗಾಯಿತು, ನೋಡ್ತಾ ಇರ್ಬೋದು. ಚೆನ್ನಾಗಿ ನಾದ್ಕೊಂಡು ಹೊಂದಿಸ್ಬೇಕು. ಈಗ ಇದರಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಸೆಟ್ ಆಗೋದಕ್ಕೆ ಬಿಡೋಣ. ಈಗ ಅರ್ಧ ಗಂಟೆ ಮುಚ್ಚಿಟ್ಟು ಸೆಟ್ ಆಗೋದಕ್ಕೆ ಬಿಡೋಣ. ಸ್ವಲ್ಪ ನೆನೆದ್ರೆ ಸಾಫ್ಟಾಗಿ ಇನ್ನೂ ಚೆನ್ನಾಗಾಗುತ್ತೆ ಅಂತ. ಟೈಮ್ ಇಲ್ಲದೆ ಇದ್ದರೆ ಇಮಿಡಿಯೇಟಾಗಿ ಕೂಡ ಮಾಡ್ಬೋದು. ಪರೋಟಾಗೆ ಹಿಟ್ಟು ಕಲಸಿ ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆ ಚೆನ್ನಾಗಿ ಸೆಟ್ಟಾಗಿದೆ. ಈಗ ಪರೋಟಗಳನ್ನ ರೆಡಿ ಮಾಡ್ಕೊಳ್ಳೋಣ. ಇಷ್ಟು ದಪ್ಪ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಗೋಧಿ ಹಿಟ್ಟು ಹಾಕ್ಕೊಂಡು ಲಟ್ಟಿಸ್ತಿದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಈ ಥರ ಹಾಕ್ಬಿಟ್ಟು ಈಗ ಕೊತ್ತಂಬರಿ ಸೊಪ್ಪು ಹಾಕಿರೋ ಈ ಭಾಗನ ತಳಕ್ಕೆ ಹಾಕ್ಕೊಳ್ತೀನಿ. ಇದು ಟ್ರಯಾಂಗ್ಯುಲರ್ ಶೇಪಲ್ಲಿ ಮಾಡ್ತಾಯಿದ್ದೀನಿ. ಯಾವ ಶೇಪಲ್ಲಿ ಬೇಕಾದರೂ ಮಾಡ್ಬೋದು. ರೆಗ್ಯುಲರ್ ಚಪಾತಿ ಮಾಡೋ ಥರ ಬೇಕಾದರೂ ಮಾಡ್ಬೋದು. ಈಗ ಲಟ್ಸಿದ್ದಾಯಿತು. ಇಷ್ಟು ಥಿಕ್ನೆಸ್ ಬಂದಿದೆ. ತುಂಬ ತೆಳ್ಳಗೂ ಅಲ್ಲ, ತುಂಬ ದಪ್ಪಗೂ ಅಲ್ಲ, ಆ ಥರ ಲಟ್ಸ್ಕೊಂಡಿದ್ದೀನಿ. ಈಗ ಬೇಯಿಸ್ಕೊಳ್ಳೋಣ. ಹೆಂಚು ಬಿಸಿಯಾಗಿದೆ, ಸ್ವಲ್ಪ ಎಣ್ಣೆ ಹಚ್ತೀನಿ ಬೇಯಿಸೋದಕ್ಕೆ ಮೊದಲು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಬೇಯಿಸಬೇಕು ಇದನ್ನು.
ಎಣ್ಣೆ ಅಥವಾ ತುಪ್ಪ ಯಾವುದನ್ನಾದರೂ ಹಚ್ಬೋದು. ನಾನು ಎಣ್ಣೆ ಹಚ್ಚಿ ಬೇಯಿಸ್ತಾ ಇದ್ದೀನಿ. ಹಿಟ್ಟು ಕಲಸುವಾಗಲೂ ಒಂದೆರಡು ಸ್ಪೂನ್ ಎಣ್ಣೆ ಹಾಕಿ ಕಲಸಿರುತ್ತೆ, ಹಾಗಾಗಿ ಫೋಲ್ಡ್ ಮಾಡಬೇಕಾದ್ರೆ ನಾನೇನು ಎಣ್ಣೆ ಹಾಕಲಿಲ್ಲ. ರವೆ ಪರೋಟ ಜೊತೆಗೆ ಹೀರೆಕಾಯಿ ಚಟ್ನಿ ತುಂಬ ಅಂದರೆ ತುಂಬ ಟೇಸ್ಟಿ ಕಾಂಬಿನೇಷನ್ ಆಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.